ಪ್ರಧಾನಿ modi ವಿರುದ್ಧ ಕೈ ಟ್ವೀಟ್ ದಾಳಿ. ಮೋದಾನಿಗಳ ಮಾನ ಉಳಿಸಲು ಸುಳ್ಳು ಕಥೆ. ಬಡವರ ಬದುಕಿನ ಮೇಲೆ BJP ಬರೆ. ಪ್ರಧಾನಿ narendra modi ಹೇಳೋದೊಂದು, ಮಾಡೋದು ಮತ್ತೊಂದು. ಹೀಗಂತ ರಾಜ್ಯ congress ರೊಚ್ಚಿಗೆದ್ದಿದೆ. ದೇಶದಲ್ಲಿ modi ನೇತೃತ್ವದ BJP ಕರ್ಮಕಾಂಡಗಳನ್ನ ಒಂದೊಂದಾಗಿ ಬಿಚ್ಚಿಟ್ಟಿದೆ. ಇದೇ ವೇಳೆ modi ಮತ್ತು adaniಗಳ ಮಧ್ಯದ ಫ್ರೆಂಡ್ಶಿಪ್ ಅನ್ನ ಮುನ್ನೆಲೆಗೆ ತಂದು ಕುಟುಕಿದೆ. ಹಾಗಾದ್ರೆ BJP ಪಕ್ಷ ಇರೋದೇ ಶ್ರೀಮಂತರ ಪರವಾಗಿಯಾ? ಪ್ರಧಾನಿ modi ಸರ್ಕಾರ ಬಡವರ ಬದುಕಿನ ಮೇಲೆ ಬರೆ ಹಾಕುತ್ತಿದೆಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. modi ಈ ದೇಶದ ಪ್ರಧಾನಿಯಾಗಿ 10 ವರ್ಷಗಳೇ ಉರುಳಿವೆ. ಆದ್ರೂ ದೇಶಕ್ಕೆ ಇನ್ನೂ ಅಚ್ಚೇ ದಿನ ಬರಲೇ ಇಲ್ಲ. ವಿದೇಶದಲ್ಲಿರೋ ಕಪ್ಪು ಹಣ ಭಾರತಕ್ಕೆ ವಾಪಸ್ ತರಲೇ ಇಲ್ಲ. ಪ್ರತಿ ಬಡವರ ಖಾತೆಗಳಿಗೆ ತಲಾ 15 ಲಕ್ಷ ರೂಪಾಯಿ ಹಣ ಹಾಕ್ಲೇ ಇಲ್ಲ. ಆದ್ರೆ modi ಸರ್ಕಾರದಲ್ಲಿ ಶ್ರೀಮಂತರು ಆಗರ್ಭ ಶ್ರೀಮಂತರಾಗುತ್ತಿದ್ರೆ ಬಡವರು ಕಡು ಬಡವರಾಗ್ತಿದ್ದಾರೆ. ರೈತ ವಿರೋಧಿ ನೀತಿಗಳಿಂದ ರೈತರು ಬೀದಿಗಿಳಿದು ಹೋರಾಟ ನಡೆಸುವಂತಾಗಿದೆ. ಅಮೆರಿಕದ ಡಾಲರ್ ಮುಂದೆ ಭಾರತದ ರೂಪಾಯಿ ಮಂಡಿಯೂರಿದೆ. ದೇಶದ ಜಿಡಿಪಿ ಗೋತಾ ಹೊಡೆಯುತ್ತಿದೆ. ಹೀಗಿದ್ರೂ ಅದು ನವಭಾರತ, ಅದು ಅಚ್ಚೆ ದಿನಂತಿದ್ದಾರೆ BJP ನಾಯಕರು. ಅಂಗೈಯಲ್ಲೇ ಅದ್ಭುತ ತೋರಿಸಿ ಗಾಳಿಯಲ್ಲಿ ಮಹಡಿ ಕಟ್ಟುವಂತ ಮಾತುಗಳನ್ನಾಡ್ತಿದ್ದಾರೆ. ಹೀಗಾಗಿ ಈಗಾಗಲೇ ದೇಶಾದ್ಯಂತ BJP ವಿರುದ್ಧ ಆಡಳಿತ ವಿರೋಧಿ ಅಲೆ ಎದ್ದಿದೆ. ಇನ್ನ ಈ ಬಗ್ಗೆ ಸರಣಿ ಟ್ವೀಟ್ ಮಾಡಿರೋ ರಾಜ್ಯ congress ಪ್ರಧಾನಿ modi ಮತ್ತು ಕೇಂದ್ರ ಸರ್ಕಾರವನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದೆ. ಅದು ಹೇಗೆ ಅಂದ್ರ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. congress ಟ್ವೀಟ್ ನಂಬರ್ 1. ಪ್ರಧಾನಿ modi ಅವರು ಶ್ರೀಮಂತ ಕಂಪನಿಗಳ ತೆರಿಗೆಯನ್ನ 33% ನಿಂದ 24%ಗೆ ಕಡಿತಗೊಳಿಸಿ ಅವರ ಜೇಬಿಗೆ 3 ಲಕ್ಷ ಕೋಟಿ ರೂಪಾಯಿ ಹಾಕಿದ್ದಾರೆ. ಆದ್ರೆ congress ಸರ್ಕಾರ ರಾಜ್ಯದ ಬಡಜನರ ಜೇಬಿಗೆ 56,000 ಕೋಟಿ ರೂಪಾಯಿ ಹಾಕಿದ್ರೆ ನಿಮ್ಮ ಹೊಟ್ಟೆಗೆ ಬೆಂಕಿ ಯಾಕೆ ಬೀಳುತ್ತಿದೆ? ಕೇಂದ್ರ ಸರ್ಕಾರ ದೊಡ್ಡ ಉದ್ಯಮಿಗಳ 17 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದೆ. ಹೀಗಿದ್ರು ನಮ್ಮ ಸರ್ಕಾರ ಜನರ ಜೇಬಿಗೆ ಹಣ ಹಾಕಿದ್ರೆ ಅದ್ಯಾಕೆ ಅಸೂಯೆ ಪಟ್ಕೊಳ್ತಿದ್ದೀರಿ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ. Congress tweet number 2.
किसानों के ऊपर आंसू गैस के गोले छोड़ दिए गए हैं। आप देखिए कि जो किसान यहाँ पर आगे बढ़ने की कोशिश कर रहे थे, बैरिकेडों से पीछे आ गए हैं और इन किसानों के ऊपर आंसू गैस के गोले छोड़ दिए गए हैं।
ಮತ್ತೊಮ್ಮೆ ಬೀದಿ ಪಾಲಾದ ದೇಶದ ಅನ್ನದಾತರು. ರೈತರು ಸರ್ಕಾರದ ಮುಂದೆ ತಮ್ಮ ನೋವನ್ನ ಹೇಳಿಕೊಂಡು ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಲು ಮತ್ತೊಮ್ಮೆ ದೆಹಲಿ ಚಲೋ ಹೊರಟಿದ್ದಾರೆ. ಬೆಳೆಗೆ ಸರ್ಕಾರ ಸರಿಯಾದ ಬೆಲೆ ಕೊಡಬೇಕು, ಎಂಎಸ್ಪಿಯ ಕಾನೂನುಬದ್ಧ ಗ್ಯಾರಂಟಿ ನೀಡಬೇಕು ಅನ್ನೋದು ಅನ್ನದಾತರ ಹಕ್ಕೊತ್ತಾಯ. ಆದ್ರೆ ಪ್ರಧಾನಿ narendra modi ನೇತೃತ್ವದ BJP ಸರ್ಕಾರ ರೈತರ ಪ್ರತಿಭಟನೆಯನ್ನ ಹತ್ತಿಕ್ಕಲು ಬ್ಯಾರಿಕೇಡ್ಗಳು, ಅಸ್ತ್ರವಾಯು ಬಳಸುತ್ತಿದೆ. ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿಸುತ್ತಿದೆ. ಪ್ರತಿಭಟನಾ ನಿರತ ರೈತರೊಂದಿಗೆ ಮಾತನಾಡಲು ಅವರು ಸಿದ್ಧರಿಲ್ಲ. ಪ್ರಧಾನಿ narendra modi ಅವರು ದೇಶ ನಡೆಸುತ್ತಿರುವುದು ತಮ್ಮ ಸ್ನೇಹಿತ ಅದಾನಿಗಾಗಿ ಮಾತ್ರ, ರೈತರ ಬಗ್ಗೆ ಅವರಿಗೆ ಕನಿಷ್ಠ ಕಾಳಜಿಯೂ ಇಲ್ಲ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ.
Congress tweet number 3. ಭಾರತವು ಹಲವಾರು ಆರ್ಥಿಕ ಸವಾಲುಗಳನ್ನು ಎದುರಿಸುತ್ತಿದೆ. ರೂಪಾಯಿ ಮೌಲ್ಯ ಕುಸಿಯುತ್ತಿದೆ, ಬಾಂಡ್ಗಳ ಆದಾಯ ಕುಂಠಿತಗೊಂಡಿದೆ, ನಿರಂತರ ಹಣದುಬ್ಬರ ಮತ್ತು ಜಿಡಿಪಿ ಬೆಳವಣಿಗೆಯಲ್ಲಿ ಕುಸಿತ ಕಾಣುತ್ತಿದೆ. ರೆಪೋ ದರ ಕಡಿತ ಮಾಡಿದರೆ ಗ್ರಾಹಕರಿಗೆ, ವಿಶೇಷವಾಗಿ ಮನೆ ಖರೀದಿದಾರರಿಗೆ ಉಪಯೋಗವಾಗುತ್ತಿತ್ತು. ಯಾಕಂದ್ರೆ ಬದಲಾದ ರೆಪೋ ದರದ ಹೊರತಾಗಿಯೂ ಸಾಲದ ಬಡ್ಡಿ ಹೆಚ್ಚುತ್ತಾ ಹೋಗುತ್ತದೆ. ಈ ವರ್ಷ ಗೃಹ ಸಾಲಗಳ ಬೆಳವಣಿಗೆಯೂ ನಿಧಾನಗೊಂಡಿದೆ ಮತ್ತು ಕಡಿಮೆ ಆದಾಯದ ಗುಂಪುಗಳಲ್ಲಿ ಬಳಕೆ ಗಣನೀಯವಾಗಿ ಕುಸಿದಿದೆ. ಎಫ್ಎಂಸಿಜಿ ಮಾರಾಟ ಕಡಿಮೆಯಾಗಿದೆ, ವಾಹನ ಮಾರಾಟ ಕಡಿಮೆಯಾಗಿದೆ, ಕೈಗೆಟುಕುವ ವಸತಿ ಮಾರಾಟದಲ್ಲಿ ತೀವ್ರ ಕುಸಿತ ಕಂಡುಬಂದಿದೆ. ಪ್ರಸಕ್ತ ಹಣಕಾಸು ವರ್ಷದ ಜಿಡಿಪಿ ಬೆಳವಣಿಗೆ ಅಂದಾಜು 7.2% ಇಂದ 6.6%ಗೆ ಇಳಿಸಲಾಗಿದೆ. ರೇಟಿಂಗ್ ಏಜೆನ್ಸಿ S&P 2028ರವರೆಗೆ ಜಿಡಿಪಿ ಬೆಳವಣಿಗೆಯಲ್ಲಿ ಯಾವುದೇ ಸುಧಾರಣೆಯನ್ನು ಕಾಣುವುದಿಲ್ಲ ಎಂದಿದೆ. 10 ವರ್ಷಗಳಷ್ಟು ಸುದೀರ್ಘ ಆಡಳಿತ ನಡೆಸಿದ್ರೂ ಪ್ರಧಾನಿ ಹಾಗೂ ವಿತ್ತ ಸಚಿವರಿಗೆ ಭಾರತದ ಆರ್ಥಿಕತೆಯನ್ನ ಅರ್ಥ ಮಾಡಿಕೊಳ್ಳಲು ಆಗದಿರುವುದು ನಿಜಕ್ಕೂ ವಿಪರ್ಯಾಸ ಅಂತೇಳಿ ರಾಜ್ಯ congress ಕೇಂದ್ರ ಸರ್ಕಾರವನ್ನ ಕುಟುಕಿದೆ. Congress tweet number 4. ಇನ್ನು narendra modi ಮತ್ತು ಉದ್ಯಮಿ ಗೌತಮ್ adani ಫ್ರೆಂಡ್ಶಿಪ್ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಅಮೆರಿಕ adani ವಿರುದ್ಧ ಬಂಧನದ ವಾರೆಂಟ್ ಹೊರಡಿಸಿದ್ರು modi ರಕ್ಷಣೆಯಿಂದ adani ಬಚಾವಾಗಿದ್ದಾರೆ ಎನ್ನಲಾಗ್ತಿದೆ. ಪ್ರಧಾನಿ modi ಗೆಳೆಯ adani ಹಗರಣ BJP ಗೆ ನುಂಗಲಾರದ ಬಿಸಿತುಪ್ಪವಾಗಿದೆ. ತಮ್ಮ ಪಕ್ಷದ ಹಾಗೂ modi ಬಂಡವಾಳ ಬಯಲಾಗುವ ಆತಂಕದಲ್ಲಿ ಜನರ ಗಮನ ಬೇರೆಡೆ ಸೆಳೆಯಲು ಎಂತಹ ನೀಚ ಕೆಲಸಕ್ಕೂ ಇಳಿಯಲು ಸಿದ್ಧವಾಗಿದೆ BJP. ರಾಜ್ಯಸಭೆಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರ ಕುರ್ಚಿಯ ಕೆಳಗೆ ಹಣ ಸಿಕ್ಕಿರುವುದು ನಿಮ್ಮದೇ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವಲ್ಲವೇ BJPಗರೇ? ನಿಮ್ಮ ಸಂಸದ ಪ್ರತಾಪ್ ಸಿಂಹ ಅವರಿಂದ ಪಾಸು ಪಡೆದು ಸಂಸತ್ತಿನೊಳಗೆ ಹೊಗೆ ಬಾಂಬ್ ಸಿಡಿಸಿದ್ದು ಮರೆತು ಹೋಯ್ತೆ. ಕೋತಿ ತಿಂದು ಮೇಕೆ ಮೂತಿಗೆ ಒರೆಸಿದಂತೆ ಮೋದಾನಿಗಳ ಮಾನ ಉಳಿಸಿಕೊಳ್ಳಲು ಇನ್ನೆಷ್ಟು ಸುಳ್ಳು ಕತೆ ಹೆಣೆಯುತ್ತಿದ್ದೀರಿ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಪ್ರಶ್ನಿಸಿದೆ. ಹಾಗಾದ್ರೆ ರಾಜ್ಯ congress ಕೇಂದ್ರ ಸರ್ಕಾರದ ಮುಂದಿಟ್ಟಿರೋ ಈ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.